ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ.
12ನೇ ಶತಮಾನದಲ್ಲಿ ಜರುಗಿದ ಧಾರ್ಮಿಕ ಕ್ರಾಂತಿಯ ಹರಿಕಾರ ಬಸವೇಶ್ವರರ "ಬೇಡುವರಿಲ್ಲದೆ ಬಡವನಾದೆನಯ್ಯ" ಎಂಬ ಉಕ್ತಿಯ ವೇಷಧಾರಿ ಜಂಗಮರಿಗೆ ಇಂಬಾಗಿ ಸಮಾಜದ ಎಲ್ಲೆಲ್ಲೂ ದುಡಿಯುವ ಸೋಮಾರಿ ಜನರಿಗೆ ರಕ್ಷಾ ಕವಚವಾಯಿತು. ಈ ಸಂದಿಗ್ಧ ಸಂದರ್ಭದಲ್ಲಿ ಶಿಕಾರಿಪುರ ತಾಲೂಕು ಮಾಯತಮ್ಮನ ಮುಚುಡಿ ಗ್ರಾಮದಲ್ಲಿ ಬಾಳಿದ ಶರಣ ದಂಪತಿಗಳಾದ ಇಕ್ಕದ ಮಾರಯ್ಯ ಮತ್ತು ಕೊಡದ ಮಾವಯವರ ಬೇಡಿ ಪಡೆದ ಮುಕ್ತಿಗಿಂತ ಮಾಡಿ ಪಡೆಯುವ ಸೇವೆಯೇ ಮಿಗಿಲೆಂಬ ತತ್ವವು ಅಂದಿನ ಸಮಾಜದ ಸೋಮಾರಿತನದ ಪಿಡುಗಿಗೆ ಸಿದ್ಧೌಷಧವಾಗಿ ಪರಿಣಮಿಸಿತು.
ಈ ಇಕ್ಕದ ಅಥವಾ ಕೊಡದ ಪೂಜೆಯಿಂದಲೇ ಶಿವನನ್ನು ಸುಪ್ರೀತಗೊಳಿಸಿ ಶಿವನ ಮುಕ್ತಿ ಕೈಲಾಸಕ್ಕೆ ಇಷ್ಟಪಡದ ತಾವು ನೆಲೆಸಿದ ಕ್ಷೇತ್ರವನ್ನೇ ಕಾಯಕದ ಕೈಲಾಸವನ್ನಾಗಿ ಮಾರ್ಪಡಿಸಿ ಬಸವ ತತ್ವ ನುಡಿಯನ್ನು ಸಾಫಲ್ಯಗೊಳಿಸಿದರು. ಕಾಯಕದ ಸಂಕೇತಗಳಾಗಿ ಶಿವನ ಶ್ರೀಪಾದ ಚರಣಗಳು ಈ ಶರಣ ದಂಪತಿಗಳ ಕಾರ್ಯಕ್ಷೇತ್ರದಲ್ಲಿ ನೆಲೆಗೊಂಡವು. ಆದ ಕಾರಣ ಈ ಕ್ಷೇತ್ರಕ್ಕೆ ಅಂದಿನಿಂದ ಶಿವನಪಾದ ಕ್ಷೇತ್ರ ಎಂದು ಶುಭನಾಮಕರಣವಾಯಿತು.
ಇಂತಹ ಪವಿತ್ರ ಕ್ಷೇತ್ರದಲ್ಲಿ ನೆಲೆಗೊಂಡಿರುವ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೆರೆ, ಚಿತ್ರದುರ್ಗದ ಅಕ್ಷರ ದೇಗುಲವಾದ ಶಿಕಾರಿಪುರದ ಶಿವನ ಪಾದದಲ್ಲಿರುವ ಶ್ರೀ ಶಿವಾನಂದ ಪ್ರೌಢಶಾಲೆ, ಇದು ನಮ್ಮ ಹೆಮ್ಮೆ, ನಮ್ಮ ಜೀವಾಳ. ಇಲ್ಲಿ 2002ರಿಂದ 2005ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದ್ದ ವಿದ್ಯಾರ್ಥಿ ವೃಂದದವರು ಒಗ್ಗೂಡಿ ಇಂದು ದಿನಾಂಕ 20-12-2025ರಂದು ಈ ಪವಿತ್ರ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ಸರಿದಾರಿಯನ್ನು ತೋರಿಸಿ ನಮ್ಮ ಭವಿಷ್ಯವನ್ನು ನಿರ್ಮಿಸಿದ ಗುರುಶಿಲ್ಪಿಗಳನ್ನು ಒಂದೇ ವೇದಿಕೆಯಲ್ಲಿ ದರ್ಶನ ಪಡೆದು ಅವರನ್ನು ಸ್ಮರಿಸಿ ಅವರನ್ನು ಸನ್ಮಾನಿಸಲು ನಾವೆಲ್ಲ ಹರ್ಷಿಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ.
ಪ್ರಸ್ತುತ ಈ ಅಕ್ಷರ ದೇಗುಲವನ್ನು ಮುನ್ನಡೆಸಿಕೊಂಡು ಹೋಗುತ್ತಿರುವ ಸಾರಥಿಗಳಾದ ಸ್ಥಳೀಯ ಸಲಹಾ ಸಮಿತಿ ಅಧ್ಯಕ್ಷರಾದ ಶ್ರೀ ಸದಾಶಿವಪ್ಪ ಬಣಕಾರ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಶಿವಕುಮಾರ ಓ ಹಾಗೂ ಪ್ರಧಾನ ಅರ್ಚಕರಾದ ಶ್ರೀ ಸಿದ್ದಯ್ಯ ಸ್ವಾಮಿಗಳು ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. 2002ರಿಂದ 2005ರವರೆಗೆ ಇದ್ದ ನಮಗೆ ಬೋಧಿಸಿದ ನಮ್ಮ ಗುರುವೃಂದ ಹಾಗೂ ಶಾಲಾ ಸಿಬ್ಬಂದಿಗಳನ್ನು ಒಮ್ಮೆ ನೆನಪು ಮಾಡಿಕೊಂಡು ಬರೋಣ ಬನ್ನಿ.
ಸಂಡೇ ಕ್ಲಾಸ್ ಅಂದ್ರೆ ಅದು ಇವರದ್ದೇ ಆಗಿರುತ್ತಿತ್ತು. ನಮ್ಮ ಜೊತೆ ಮಾತ್ರವಲ್ಲ, ನಮ್ಮ ಪೇರೆಂಟ್ಸ್ ಜೊತೆಗೂ ಸಹ ಮಾತನಾಡುತ್ತಿದ್ದರು. ಕಲಿಸುವುದರಲ್ಲಿ ತುಂಬಾ ಸ್ಟ್ರಿಕ್ಟ್ ಅಂದ್ರೆ ಸ್ಟ್ರಿಕ್ಟು. ಗಣಿತದ ಮೂಲಭೂತ ಕ್ರಿಯೆಗಳನ್ನು ಸ್ಟೆಪ್ ಬೈ ಸ್ಟೆಪ್ ಕಲಿಸುವುದರಲ್ಲಿ ನಿಸ್ಸೀಮರು. ಓದಲು ತುಂಬಾ ಪ್ರೋತ್ಸಾಹಿಸಿ ಉತ್ತಮ ಮಾರ್ಗದರ್ಶನ ನೀಡಿದ್ದಾರೆ. ಇವರು ಯಾರು ಹೇಳಿ ನೋಡೋಣ. ಅವರೇ ನಮ್ಮ ಹೆಮ್ಮೆಯ RS Gangadharappa sir ಅವರು. ಈಗ ನಿವೃತ್ತ ಜೀವನವನ್ನು ನಡೆಸುತ್ತಿದ್ದಾರೆ.
ಇವರು ಪಾಠವನ್ನು ಕತೆ, ನಾಟಕ, ಹಾಡು, ಚಟುವಟಿಕೆ ಮೂಲಕ ಮನೋರಂಜನಾತ್ಮಕವಾಗಿ ಕಲಿಸುತ್ತಿದ್ದರು. ಅಕ್ಷರಗಳನ್ನು ದುಂಡಾಗಿ ಬರೆಯಲು, ಚೆನ್ನಾಗಿ ಓದಲು ಪ್ರೋತ್ಸಾಹಿಸುತ್ತಿದ್ದರು. ಮಾನವೀಯತೆ, ನೈತಿಕ ಮೌಲ್ಯಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರೋತ್ಸಾಹಿಸುತ್ತಿದ್ದರು. ಪಾಠ ಓದುವಾಗ ಅಲ್ಲಲ್ಲಿ ಕೆಲವು ಮಕ್ಕಳ ಹೆಸರನ್ನು ಕರೆದು ಎಚ್ಚರಿಸುತ್ತಿದ್ದರು. ಇವರು ಯಾರು ಹೇಳಿ ನೋಡೋಣ. ಉತ್ತಮವಾಗಿ ಕನ್ನಡ ಪಾಠವನ್ನು ಮಾಡುತ್ತಿದ್ದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಲ್ಲಿಕಾರ್ಜುನಯ್ಯ ಎಂ ಸರ್ ಅವರು. ಈಗ ಇವರು ನಿವೃತ್ತ ಜೀವನ ನಡೆಸುತ್ತಿದ್ದಾರೆ.
ಈ ಇಬ್ಬರು ಶಿಕ್ಷಕರು ಕ್ಲಾಸ್ನ ಕೊನೆಯಲ್ಲಿ ಕುತೂಹಲಕಾರಿ ಪ್ರಶ್ನೆಗಳನ್ನು ಕೇಳಿ ಯೋಚಿಸುವಂತೆ ಮಾಡಿ, ನೀವೇ ಯೋಚಿಸಿ ಎಂದು ಅವುಗಳಿಗೆ ಉತ್ತರ ಹುಡುಕಿಕೊಂಡು ಬರಲು ತಿಳಿಸುತ್ತಿದ್ದರು. ಮಾರನೆಯ ದಿನ ಕ್ಲಾಸ್ಗೆ ಎಂಟ್ರಿ ಆದ ತಕ್ಷಣ ಆ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಚರ್ಚೆ ಮಾಡುತ್ತಿದ್ದರು. ನೈಜ ಉದಾಹರಣೆಗಳನ್ನು ಕೊಟ್ಟು ಪ್ರಯೋಗಗಳ ಮೂಲಕ ವಿವರಿಸುತ್ತಿದ್ದರು. ಟೆಕ್ನಾಲಜಿಯ ಮಹತ್ವ, ಸಂಶೋಧನೆಗಳ ಬಗ್ಗೆ ತಿಳಿಸುತ್ತಾ ನಮ್ಮನ್ನು ಮೋಟಿವೇಟ್ ಮಾಡುತ್ತಿದ್ದರು.
ಈ ಇಬ್ಬರು ಗುರುಗಳು ಯಾರು ಎಂದು ಸ್ವಲ್ಪ ಯೋಚಿಸಿ. ಅವರೇ ನಮ್ಮ ಪ್ರೀತಿಯ ವಿಜ್ಞಾನ ಶಿಕ್ಷಕರಾದ ಶ್ರೀ ಮೇಘರಾಜ್ ಸರ್ ಹಾಗೂ ಶ್ರೀ ಸತೀಶ್ ಸರ್. ನಮ್ಮನ್ನು ಗುಂಪುಗಳಾಗಿ ಮಾಡಿ 10 ಪ್ರಶ್ನೆಗಳನ್ನು ನೀಡಿ ಅವುಗಳಿಗೆ ಆನ್ಸರ್ ಮಾಡಲು ಪ್ರೇರಣೆ ನೀಡಿ ನಮ್ಮನ್ನು ಪ್ರತಿ ಗಿಡದ ಕೆಳಗೆ ಕುಳಿತುಕೊಂಡು ಓದಿಸಿ ಉತ್ತರ ಪಡೆಯುತ್ತಿದ್ದರು ನಮ್ಮ ಸತೀಶ್ ಸರ್ ಅವರು.
ಕ್ಲಾಸ್ನಲ್ಲಿ ಎಷ್ಟೇ ಗದ್ದಲವಿದ್ದರೂ ಇವರ ಧ್ವನಿ ಕೇಳಿದರೆ ತಕ್ಷಣ ತರಗತಿ ನಿಶಬ್ದವಾಗುತ್ತಿತ್ತು. ಇವರ ಧ್ವನಿಯಲ್ಲಿ ಅದೇನೋ ಆಕರ್ಷಣೆ ಅಡಗಿತ್ತು. ಇವರು ಹೇಳುವ ಕಥೆಯನ್ನು ಕೇಳಲು ನಾವೆಲ್ಲ ತವಕಿಸುತ್ತಿದ್ದೆವು. ಪ್ರತಿಯೊಂದು ಪಾಠ ಪದ್ಯವನ್ನು ನಮ್ಮ ಮುಂದೆ ಒಂದು ಸಿನಿಮಾ ನಡೆಯುತ್ತಿದೆ ಎಂಬಂತೆ ಕಟ್ಟಿಕೊಡುತ್ತಿದ್ದರು. ನಾವು 9ನೇ ತರಗತಿಗೆ ಬಂದಾಗ ಮಕ್ಕಳೆಲ್ಲ ತರಗತಿಯಲ್ಲಿ ಹಿಂದಿಯಲ್ಲೇ ಮಾತನಾಡಬೇಕೆಂದು ಪ್ರೇರೇಪಿಸಿ ಧೈರ್ಯ ತುಂಬಿದ್ದರು. ಅವರು ಯಾರು ಹೇಳಿ ನೋಡೋಣ. ಅವರೇ ಹಿಂದಿ ಬೋಧನೆಯಲ್ಲಿ ಮ್ಯಾಜಿಕ್ ಸೃಷ್ಟಿಸಿದ್ದ ನಮ್ಮ ನೆಚ್ಚಿನ ಪ್ರಕಾಶ್ CS sir ಅವರು.
ಈ ಇಬ್ಬರು ಶಿಕ್ಷಕರು ನಮಗೆ ಅಚ್ಚುಮೆಚ್ಚು. ಇತಿಹಾಸ, ಭೂಗೋಳ, ಅರ್ಥಶಾಸ್ತ್ರ, ಪೌರನೀತಿ ಪಾಠಗಳನ್ನು ಸರಳವಾಗಿ ಉದಾಹರಣೆಗಳ ಮೂಲಕ ವಿವರಿಸುತ್ತಿದ್ದರು. ಅವರು ನಮಗೆ ನೀಡಿದ ಸಾಮಾಜಿಕ ಪ್ರಜ್ಞೆ, ಪರಿಕಲ್ಪನೆಗಳನ್ನು ನಾವು ಜೀವನದಲ್ಲಿ ಇಂದಿಗೂ ಅಳವಡಿಸಿಕೊಂಡು ಮುನ್ನಡೆಯುತ್ತಿದ್ದೇವೆ. ಇವರು ಮಕ್ಕಳೊಂದಿಗೆ ಮಕ್ಕಳಾಗುತ್ತಿದ್ದರು. ಈ ಇಬ್ಬರು ಶಿಕ್ಷಕರು ಯಾರೆಂದು ಒಮ್ಮೆ ಯೋಚಿಸಿ. ಅವರೇ ನಮ್ಮ ನೆಚ್ಚಿನ ಶ್ರೀಯುತ ಬಸಪ್ಪ ಬಂಟನೂರ್ ಸರ್. ಈಗ ಶ್ರೀಯುತ ಬಸಪ್ಪ ಬಂಟನೂರ್ ಸರ್ ಇವರು ನಿವೃತ್ತ ಜೀವನ ನಡೆಸುತ್ತಿದ್ದಾರೆ ಹಾಗೂ ಶ್ರೀಯುತ ನಾಗರಾಜ್ AM sir ಅವರು.
ಇವರು ಶಾಲೆಯ ವಾತಾವರಣವನ್ನು ಸುಂದರವಾಗಿ ಕಾಣುವಂತೆ ಮಾಡಿದವರು. ಮಕ್ಕಳಲ್ಲಿ ಪರಿಸರ ಕಾಳಜಿ ಪ್ರೇಮವನ್ನು ಬೆಳೆಸಿ ಎಲ್ಲಾ ಕಡೆಗಳಲ್ಲಿ ಹೂವಿನ ತೋಟಗಳನ್ನು ಬೆಳೆಸಲು ನಮ್ಮನ್ನು ಪ್ರೇರೇಪಿಸಿದವರು. ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದವರು. ನಮ್ಮಲ್ಲಿ ಕೀಳರಿಮೆ ಉಂಟಾದಾಗ ನಮಗೆ ಧೈರ್ಯ ತುಂಬಿ ನಮ್ಮನ್ನು ಪ್ರೋತ್ಸಾಹಿಸಿದವರು. ಅವರು ಯಾರು ಹೇಳಿ ನೋಡೋಣ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ರಾಫ್ಟ್ ಟೀಚರ್ ಶ್ರೀಯುತ ಕಲ್ಲೇಶಪ್ಪ ಸರ್ ಅವರು. ಈಗ ಇವರು ನಿವೃತ್ತ ಜೀವನ ನಡೆಸುತ್ತಿರುವರು.
ಇವರು ಯೂನಿಫಾರಂ, ಹೇರ್ ಸ್ಟೈಲ್, ಉಗುರುಗಳನ್ನು ನೋಡಿಯೇ ಕ್ಲಾಸಿಗೆ ಕಳುಹಿಸುತ್ತಿದ್ದರು. ಮಕ್ಕಳು ಶಿಸ್ತಿನಿಂದ ಇರಲು ತುಂಬಾ ಕಟ್ಟುನಿಟ್ಟು ಮಾಡುತ್ತಿದ್ದರು. ನಮ್ಮನ್ನು ಪ್ರೀತಿಯಿಂದ ಆಟವಾಡಿಸುತ್ತಿದ್ದರು. ಆದ್ದರಿಂದ ನಮ್ಮನ್ನು ಆಟದ ಮೈದಾನಕ್ಕೆ ಆಟವಾಡಲು ಕರೆದುಕೊಂಡು ಹೋಗಿ ಎಂದು ನಾವು ಗೋಗರೆಯುತ್ತಿದ್ದೆವು. ಆಟವನ್ನು ನೋಡಲು ಕುಳಿತವರಿಗೆ ಚಪ್ಪಾಳೆ ಹೊಡೆದು ಪ್ರೋತ್ಸಾಹಿಸಿ ಎಂದು ಚಪ್ಪಾಳೆ ಹೊಡೆಸುತ್ತಿದ್ದರು. ನಮ್ಮ ದೇಹವನ್ನು ಸದೃಢವಾಗಿಸಲು ಶ್ರಮಿಸಿದವರು ಇವರು. ಇವರು ಯಾರೆಂದು ಒಮ್ಮೆ ಯೋಚಿಸಿ ಹೇಳಿ ನೋಡೋಣ.
ಅವರೇ ನಮ್ಮ ನೆಚ್ಚಿನ ಪಿ ಸರ್ ಆದ ಶ್ರೀಯುತ ಗಂಗಾಧರಪ್ಪ DB sir ಅವರು. ಇವರು ಈಗ ನಿವೃತ್ತ ಜೀವನ ನಡೆಸುತ್ತಿದ್ದಾರೆ.
ಇದರ ಜೊತೆಗೆ ನಮಗೆ ಸ್ವಲ್ಪ ಸಮಯ ಮಾತ್ರ ಬಂದು ನಮಗೆ ಬೋಧಿಸಿ ಮಾರ್ಗದರ್ಶನ ಮಾಡಿದ ಶ್ರೀ ಶಶಿಧರ ಜಿ ಪಾಟೀಲ್ ಸರ್ ಇವರು ಉತ್ತಮವಾಗಿ ಹಿಂದಿ ವಿಷಯವನ್ನು ಬೋಧನೆ ಮಾಡುತ್ತಿದ್ದರು. ಇವರು ಈಗ ನಿವೃತ್ತ ವಿಶ್ರಾಂತಿ ಜೀವನ ನಡೆಸುತ್ತಿದ್ದಾರೆ.
ಮತ್ತೊಬ್ಬ ಗುರುಗಳಾದ ಪ್ರಭಾರಿ ಮುಖ್ಯ ಶಿಕ್ಷಕರಾದ ಶ್ರೀಯುತ ಜೋಗೊಂಡೋ GS sir ಅವರು. ಇವರು ಇಂಗ್ಲಿಷ್ ಮತ್ತು ಸಮಾಜ ವಿಷಯಗಳನ್ನು ಬೋಧಿಸಿ ಉತ್ತಮ ಮಾರ್ಗದರ್ಶನ ನೀಡಿದ್ದಾರೆ.
ಮತ್ತೊಬ್ಬ ಶಿಕ್ಷಕರಾದ ಶ್ರೀ ಡಾಕ್ಟರ್ ಲಕ್ಷ್ಮಣ್ AS ಇವರು ಇಂಗ್ಲಿಷ್ ಗ್ರಾಮರ್ ಅನ್ನು ಬೋಧಿಸಿ ಮಾರ್ಗದರ್ಶನ ಮಾಡಿರುತ್ತಾರೆ.
ಶಾಲೆಯಲ್ಲಿ ಇದ್ದು ಶಾಲೆಯ ಪ್ರತಿನಿತ್ಯದ ಪ್ರತಿಯೊಂದು ಕೆಲಸಗಳಲ್ಲಿ ಹಾಗೂ ಯಾವುದೇ ಕಾರ್ಯಕ್ರಮಗಳ ವ್ಯವಸ್ಥೆಯಲ್ಲಿ ಭಾಗವಹಿಸಿ ಸಹಕರಿಸಿದ ಶ್ರೀಯುತ ಬಸವರಾಜ್ ಪಾನಿಗಟ್ಟಿ ಹಾಗೂ ಶ್ರೀಯುತ ಕಾಳಿಂಗಾಚಾರ್ ಇವರ ಸೇವೆಯೂ ಸಹ ಇಲ್ಲಿ ಅವಿಸ್ಮರಣೀಯ.
ಇದರೊಂದಿಗೆ ಮತ್ತೊಬ್ಬ ಶಿಕ್ಷಕರಾದ MS Dyavanuru sir ಇವರು ನಮ್ಮನ್ನು ಬಿಟ್ಟು ಅಗಲಿರುತ್ತಾರೆ. ಇವರು ನಮಗೆ ಇಂಗ್ಲಿಷ್ ಬೋಧಿಸುತ್ತಿದ್ದರು. ಇವರ ಸೇವೆಯನ್ನು ಸ್ಮರಿಸುತ್ತಾ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತೇವೆ.
ಈ ಎಲ್ಲರೊಂದಿಗೆ ಈ ಅಕ್ಷರ ದೇಗುಲಕ್ಕೆ ಅತ್ಯುತ್ತಮ ಸಹಕಾರ ನೀಡುತ್ತಾ ಬಂದಿರುವ ಹಾಗೂ ಶಾಲಾವಧಿಯ ಮುಂಚೆ ಮತ್ತು ಶಾಲಾವಧಿಯ ನಂತರ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ವಿದ್ಯಾಭ್ಯಾಸದಲ್ಲಿ ಇಂದಿಗೂ ಉತ್ತಮ ಮಾರ್ಗದರ್ಶನ ಮಾಡುತ್ತಿರುವವರು ಶ್ರೀ ಕ್ಷೇತ್ರ ಶಿವನಪಾದದ ಪ್ರಧಾನ ಅರ್ಚಕರಾದ ಶ್ರೀಯುತ ಸಿದ್ದಯ್ಯ ಸ್ವಾಮಿಗಳು. ಅವರ ಸೇವೆಯೂ ಸಹ ಅವಿಸ್ಮರಣೀಯ.
ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಈ ಶಿವಾನಂದ ಪ್ರೌಢಶಾಲೆಯನ್ನು ನಿರ್ವಹಿಸುತ್ತಾ ಸಾವಿರಾರು ಮಕ್ಕಳ ಭವಿಷ್ಯ ನಿರ್ಮಿಸುತ್ತಾ ಬಂದಿರುವ ಎಲ್ಲ ಸಿಬ್ಬಂದಿಗಳಿಗೆ ಈ ಗುರುವಂದನೆಗಳ ಮೂಲಕ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತೇವೆ.
ಗುರವೇ ನಮಃ, ಗುರವೇ ನಮಃ.